ಮಾರ್ತಾಂಡನೆಂಬ ರಾಜನ ಕ್ರೂರ ಆಳ್ವಿಕೆಯಡಿ ಚೋಳಮಂಡಲದ ಒಂದು ಭಾಗ ಬರಗಾಲದಲ್ಲಿ ಮುಳುಗಿತ್ತು. ಧರ್ಮವನ್ನು ಮರೆತು ಅಹಂಕಾರದಲ್ಲಿ ಮುಳುಗಿದ ಅವನ ಆಳ್ವಿಕೆಯು ಭೂಮಿಯನ್ನು ಒಣಗಿಸಿತ್ತು, ಜನರ ಕಣ್ಣೀರು ಕೂಡ ಬತ್ತಿಹೋಗಿತ್ತು. ಶಿಲ್ಪಿಯಾದ ಅಂಜಲಿಯ ತಂದೆ ಉಳಿ ಹಿಡಿದ ಕೈಗಳನ್ನು ನೋಡುತ್ತಾ ನಿಂತಿದ್ದರು. ಕೆತ್ತಲು ವಿಗ್ರಹಗಳಿದ್ದವು, ಆದರೆ ಅವುಗಳನ್ನು ಪೂಜಿಸಲು ಜನರಿಗೆ ನಂಬಿಕೆಯಿರಲಿಲ್ಲ. ಜನರ ದುಃಖವನ್ನು ಸಹಿಸಲಾಗದೆ ಅಂಜಲಿ ಊರಿನ ಹೊರಗಿನ ಹಾಳಾದ ಕಾಳಿ ದೇವಸ್ಥಾನಕ್ಕೆ ಹೋದಳು. ಒಂದು ಕಾಲದಲ್ಲಿ ಅದೊಂದು ಶಕ್ತಿಯುತ ಪೀಠವಾಗಿತ್ತು, ಆದರೆ ಈಗ ನಿರ್ಲಕ್ಷಿಸಲ್ಪಟ್ಟಿತ್ತು. ಅವಳು ಮಳೆಗಾಗಿ ಪ್ರಾರ್ಥಿಸಲಿಲ್ಲ. ಬದಲಿಗೆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲು ಶಕ್ತಿ ಮತ್ತು ಜನರ ಮನೋಬಲವನ್ನು ಮರಳಿ ಪಡೆಯಲು ಅವಳು ಪ್ರಾರ್ಥಿಸಿದಳು. ಅವಳು ಪ್ರಾರ್ಥಿಸುತ್ತಿರುವಾಗ ಭೂಮಿ ಕಂಪಿಸಿತು. ಮಣ್ಣಿನ ದೀಪವು ಮಿನುಗಿ ಆರಿಹೋಯಿತು ಮತ್ತು ಗರ್ಭಗುಡಿಯ ಕತ್ತಲೆಯಿಂದ ಒಂದು ಭಯಾನಕ ರೂಪವು ಪ್ರತ್ಯಕ್ಷವಾಯಿತು. ಅದು ಜನರ ಕೋಪ ಮತ್ತು ನೋವಿನ ಸಂಕೇತವಾದ ಮಹಾಕಾಳಿಯ ರೂಪವಾಗಿತ್ತು. ಅಂಜಲಿ ಹೆದರಿದಳು, ಆದರೆ ಅವಳು ತನ್ನ ಸ್ಥಳದಿಂದ ಕದಲಲಿಲ್ಲ. ಈ ದರ್ಶನದ ಸುದ್ದಿ ರಾಜ ಮಾರ್ತಾಂಡನ ಕಿವಿಗೆ ಬಿತ್ತು. ಅವನು ಅಪಹಾಸ್ಯದಿಂದ ನಕ್ಕನು. ನಾನೇ ಇಲ್ಲಿನ ದೇವರು ಎಂದು ಗರ್ಜಿಸುತ್ತಾ ಜನರ ನಂಬಿಕೆಯನ್ನು ಅಣಕಿಸಲು ಅವನು ಆ ಹಾಳಾದ ದೇವಸ್ಥಾನಕ್ಕೆ ಹೋದನು. ರಾಜನು ಒಳಗೆ ಪ್ರವೇಶಿಸಿದ ತಕ್ಷಣ ಮಹಾಕಾಳಿಯ ಕೋಪವು ಸ್ಫೋಟಿಸಿತು. ದೇವಸ್ಥಾನದೊಳಗೆ ಒಂದು ಸುಂಟರಗಾಳಿ ಎದ್ದಿತು. ಜೀವನದಲ್ಲಿ ಮೊದಲ ಬಾರಿಗೆ ಮಾರ್ತಾಂಡನಿಗೆ ಆದಿಮ ಭಯವುಂಟಾಯಿತು. ಅವನು ತನ್ನ ಖಡ್ಗವನ್ನು ಎಳೆದನು, ಆದರೆ ಅದು ಅವನ ಕೈಗಳಲ್ಲಿ ನಡುಗಿತು. ವಿನಾಶ ಮಾತ್ರ ನನ್ನ ಮಾರ್ಗವಲ್ಲ, ಕಾಳಿಯ ಧ್ವನಿ ಗುಡುಗಿನಂತೆ ಮೊಳಗಿತು. ಅವಳ ಭಯಾನಕ ರೂಪವು ನಿಧಾನವಾಗಿ ಬದಲಾಗಲಾರಂಭಿಸಿತು. ಕೋಪವು ಶಮನಗೊಂಡು ಸ್ಥಿರವಾದ ಭೂಮಿಯ ಶಕ್ತಿಯು ಪ್ರಕಟವಾಯಿತು. ಅವಳು ಹಂದಿಯ ಮುಖ, ನೇಗಿಲು ಮತ್ತು ಗುರಾಣಿ ಧರಿಸಿದ ವಾರಾಹಿಯಾಗಿ ರೂಪಾಂತರಗೊಂಡಳು. ವಾರಾಹಿಯು ರಾಜನನ್ನು ನೋಡಲಿಲ್ಲ. ಅವಳು ತನ್ನ ಕೈಯಲ್ಲಿದ್ದ ನೇಗಿಲಿನಿಂದ ಒಣಗಿದ ಭೂಮಿಗೆ ಹೊಡೆದಳು. ಆ ಸ್ಥಳದಿಂದ ಒಂದು ನೀರಿನ ಬುಗ್ಗೆಯು ಉಕ್ಕಿ ಹರಿಯಿತು. ನಿಜವಾದ ಶಕ್ತಿ ವಿನಾಶದಲ್ಲಲ್ಲ, ಸೃಷ್ಟಿಯಲ್ಲಿದೆ ಎಂದು ಅವಳು ರಾಜನಿಗೆ ವಿವರಿಸಿದಳು. ಅವಮಾನ ಮತ್ತು ಜ್ಞಾನೋದಯದಿಂದ ಕುಗ್ಗಿದ ಮಾರ್ತಾಂಡನು ಆ ನೀರಿನ ಬುಗ್ಗೆಯಲ್ಲಿ ಮಂಡಿಯೂರಿ ಕುಳಿತನು. ನೀರು ದೇವಸ್ಥಾನದಿಂದ ಹೊರಹರಿದು ಒಣಗಿದ ಭೂಮಿಯನ್ನು ಮತ್ತೆ ಹಸಿರಾಗಿಸಿತು. ಜನರು ಆಶ್ಚರ್ಯದಿಂದ ಈ ಅದ್ಭುತವನ್ನು ನೋಡುತ್ತಿದ್ದರು. ಪಶ್ಚಾತ್ತಾಪದಿಂದ ತುಂಬಿದ ರಾಜನು ತನ್ನ ಉಳಿದ ಜೀವನ ಮತ್ತು ಸಂಪತ್ತನ್ನು ಆ ಸ್ಥಳದಲ್ಲಿ ಒಂದು ದೊಡ್ಡ ದೇವಸ್ಥಾನವನ್ನು ನಿರ್ಮಿಸಲು ಸಮರ್ಪಿಸಿದನು. ಅಂಜಲಿಯ ತಂದೆ ಶಿಲ್ಪಿಗಳನ್ನು ಮುನ್ನಡೆಸಿ ಈ ದೈವಿಕ ಕಥೆಯನ್ನು ಕಲ್ಲಿನಲ್ಲಿ ಕೆತ್ತಿದರು. ಆ ದೇವಸ್ಥಾನವು ಉಗ್ರ ಮಹಾಕಾಳಿ ಮತ್ತು ಸಂರಕ್ಷಕ ವಾರಾಹಿಯ ಹೆಸರಿನಲ್ಲಿ ಪ್ರಸಿದ್ಧವಾಯಿತು. ಆ ದೇವಸ್ಥಾನವು ಭರವಸೆಯ ಸಂಕೇತವಾಯಿತು. ಕಠಿಣ ನ್ಯಾಯದೊಳಗೆ ಸೃಷ್ಟಿಯ ಶಕ್ತಿ ಅಡಗಿದೆ ಮತ್ತು ನಿಜವಾದ ಶಕ್ತಿ ಸಂರಕ್ಷಣೆ ಮತ್ತು ಪೋಷಣೆಯಲ್ಲಿದೆ ಎಂದು ಅದು ಎಲ್ಲರಿಗೂ ನೆನಪಿಸಿತು. ವಾರಾಹಿ ಅಮ್ಮನ್ ಇಂದಿಗೂ ತನ್ನ ಭಕ್ತರಿಗೆ ಸಂರಕ್ಷಕಳಾಗಿ ನಿಂತಿದ್ದಾಳೆ.